Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಇವತ್ತಿನ ಕಾರ್ಯಕ್ರಮ ಬಹಳಷ್ಟು ರಂಗೇರಿದೆ, ಕಳೆ ಕಟ್ಟಿದೆ. ಈ ಭಾಗ ಕೋಟೆ ಮೇಲೆ ಭಾರತದ ಧ್ವಜವನ್ನ ಹಾರಿಸಿದಂತಹ ಏಕೈಕ ಕನ್ನಡಿಗ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾದ ಮಣ್ಣಿನ ಮಗ ದೇವೇಗೌಡರು ತಮ್ಮ ಕಾರ್ಯವೈಖರಿಯ ಮುಖೇನ ಇಡೀ ವಿಶ್ವದ ಗಮನವನ್ನ ಸೆಳೆದರು. ಸದಾ ಕನ್ನಡ ನಾಡಿನ ಜನರ ಅಭಿವೃದ್ಧಿಯ ಜಪಿಸುವ ಜನಾನುರಾಗಿ, ಜನಸಾಮಾನ್ಯರ ಮುಖ್ಯಮಂತ್ರಿ. ಅಭಿಮಾನದ ಚಪ್ಪಾಳೆಯೊಂದಿಗೆ ಬರಮಾಡ್ಕೊಳ್ತಾ ಇದ್ದಾರೆ ಸಮಸ್ತ ಮೇಲ್ಕೋಟೆ ಕುಮಾರಣ್ಣ ಅವರನ್ನ. ಚಪ್ಪಾಳೆ. ಮಂಡ್ಯ ಜನತೆ ಹಾಗೆ ನಮ್ಮ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಮಹಾಜನತೆ, ಇಡೀ ಇಂಡಿಯಾ ನೋಡ್ಬೇಕು, ಲೀಡು ಹಾಗೆ ಗೆಲ್ಸಿದ್ದಾರೆ. 2,82,704 ಲೀಡ್ ಕೊಟ್ಟಿದ್ದಾರೆ.
ಜಿ ಡಿ ದೇವೇಗೌಡರು ಸಾಹೇಬ್ ಹೋಗಿದ್ದಾರೆ. ಜಿ ಡಿ ದೇವೇಗೌಡ ಸಾಹೇಬ್ ಅವರೇ, ಇಂದ್ರೇಶಣ್ಣ, ರಾಮಚಂದ್ರ ಎಲ್ಲ ಮುಖಂಡರು ಸಹ ಇದ್ದಾರೆ.
ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಸೋಲು ಅದು ಬರೀ ಟೆಂಪ್ರವರಿ.
ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನೂತನವಾಗಿ ಸಂಸದರಾಗಿ ಮಂಡ್ಯ ಜಿಲ್ಲೆಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಮತ್ತು ಕೇಂದ್ರದಲ್ಲಿ ಭಾರಿ ಬೃಹತ್
ನಿಮ್ಮ ಕಷ್ಟ.
ಏನಾದರೂ ಸಮಸ್ಯೆ ಆದಾಗ ಇಲ್ಲೊಬ್ಬ ನಮ್ಮ ಕುಟುಂಬದ ಒಬ್ಬ ನಮ್ಮನ್ನು ಉಳಿಸ್ತಕ್ಕಂಥ ವ್ಯಕ್ತಿ ಇದ್ದಾನೆ ಅಂತಕ್ಕಂಥದ್ದು ನಿಮ್ಮ ಕುಟುಂಬದಲ್ಲಿ ತೊಂದರೆ ಆದಾಗ ನಿಮ್ಮ ಹೃದಯದಲ್ಲಿ ಇಟ್ಕೊಂಡು ನನ್ನ ಹತ್ರ ಬರ್ಬೋದು. ಯಾವುದೇ ಕಾರಣಕ್ಕೂ ಆತಂಕಕ್ಕೆ, ಭಯಕ್ಕೆ ಒಳಗಾಗಬೇಡಿ. ಕಾನೂನಿನ ವ್ಯಾಪ್ತಿ ಒಳಗಿರ್ತಕ್ಕಂಥದ್ದು ನಾನು ಹೇಳೋದು. ಕಾನೂನಿನ ವ್ಯಾಪ್ತಿಯಲ್ಲಿರ್ತಕ್ಕಂಥ ಕೆಲಸಗಳು ಏನೇ ಇದ್ದಾಗ, ನಿಮ್ಮ ಕಷ್ಟ ಸುಖಗಳಿದ್ದಾಗ ಕಾನೂನಿನ ಉಲ್ಲಂಘನೆ ಮಾಡಿ ನಾನು ಕೆಲಸ ಮಾಡೋನಲ್ಲ. ಆ ರೀತಿಯ ಒಂದು ಹೃದಯದಲ್ಲಿ ನನ್ನ ಭಾವನೆ ಇಟ್ಟುಕೊಂಡಿದ್ದೇನೆ. ಪುಟ್ಟರಾಜಣ್ಣನಿಗೆ, ತಮ್ಮಣ್ಣ ಅವರಿಗೆ, ಡಾಕ್ಟರ್ ಅನ್ನದಾನಿಗೆ, ಅದರ ಜೊತೆಗೆ ನಾರಾಯಣಗೌಡರಿಗೆ, ನಮ್ಮ ಬಿಜೆಪಿಯ ಎಲ್ಲ ಮುಖಂಡರುಗಳಿದ್ದಾರೆ, ಮಂಜಣ್ಣಂದಿರು.